ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟೀಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ನಾವು ಹಲವಾರು ವಿಶ್ಲೇಷಣೆಗಳನ್ನ ಮಾಡ್ತಾ ಇದ್ದೇವೆ. ನಮ್ಮ ಸ್ನೇಹಿತರು ಹಿತೈಷಿಗಳಿಂದ ಕೆಲವು ವಿಶ್ಲೇಷಣೆಯನ್ನು ಮಾಡಬೇಕು. ನೀವು ಕೆಲವು ವಿಚಾರಗಳು ಇಂದಿನ ಯುವ ಪೀಳಿಗೆಗೆ ಸ್ವಲ್ಪ ಮಟ್ಟಿಗಾದರೂ ಅರ್ಥ ಆಗಬೇಕು. ಯಾಕೆ ಅಂದರೆ ಲೋಕೇಶ್ ಅವರೇ, ನೀವು ಜನತಾ ಪರಿವಾರ ಎಂಬ ಮಾಸಪತ್ರಿಕೆಯನ್ನು ತಂದಿದ್ರಿ. ಅದೇ ರೀತಿ ಜನತಾ ಪರಿವಾರ ಅಂತ ಒಂದು ಯೂಟ್ಯೂಬ್ ಚಾನಲನ್ನು ತಂದಿದ್ದೀರಿ. ಹಿಂದೆ ನೀವು ಜನತಾ ಪರಿವಾರ ಮಾಸಪತ್ರಿಕೆ ತಂದಾಗ ಜನತಾ ಪರಿವಾರದ ನಾಯಕರುಗಳ ಬಗ್ಗೆ ಬರೀತಿದ್ರಿ. ಸ್ವಲ್ಪ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ ತಂದಿದ್ದೀರಿ. ಜನತಾ ಪರಿವಾರದ ಈ ದೇಶಕ್ಕೆ ಕೊಟ್ಟಂಥ ಅವರ ಕೊಡುಗೆಗಳು, ಅವರ ಒಬ್ಬ ಹೋರಾಟಗಾರರು, ಅವರು ಏನೆಲ್ಲ ಒಂದು ಸಾಧನೆಯನ್ನು ಮಾಡಿದ್ರು ಆ ವಿಚಾರವನ್ನು ತನ್ನಿ. ಅದೇ ರೀತಿ ಇಂದಿನ ಯುವ ಪೀಳಿಗೆಗೆ ಜನತಾ ಪರಿವಾರದ ನಾಯಕರ ಒಂದು ಹೋರಾಟ ಹಾಗೂ ಆದರ್ಶ ಅವ್ರಿಗೆ ಬೇಕು. ಏಕೆಂದರೆ ಇವತ್ತಿನ ದಿನಗಳಲ್ಲಿ ರಾಜಕೀಯ ಕಲುಷಿತಗೊಂಡಿದೆ. ಈ ದೇಶಕ್ಕೆ ಅತಿ ಹೆಚ್ಚು ಮುಖ್ಯವಾದ ನಾಯಕರನ್ನು ಕೊಟ್ಟಂಥದ್ದು ಜನತಾ ಪರಿವಾರ. ಅವರ ಒಂದು ವಿಶ್ಲೇಷಣೆಯನ್ನು ಮಾಡಬೇಕು ಅಂತ ಅವರ ಒಂದು ಸಲಹೆ ಮೇರೆಗೆ ನಾನಿವತ್ತು ಕರ್ನಾಟಕ ಕಂಡ ಅಪರೂಪದ ರಾಜಕಾರಣಿ, ಸಮಾಜವಾದಿ ರಾಜಕಾರಣಿ, ಅದೇ ರೀತಿ ಯಾವುದೇ ಒಂದು ಮಾತನ್ನು ಹಾಸ್ಯದ ಮೂಲಕ ಪ್ರತಿಯೊಬ್ಬ ವಿರೋಧ ಪಕ್ಷದ ನಾಯಕರನ್ನು ಬಾಯಿ ಮುಚ್ಚಿಸಿದಂಥ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಜೆ.ಎಚ್. ಪಟೇಲ್ರವರನ್ನು ಕುರಿತು ಒಂದು ಸಣ್ಣ ವಿಶ್ಲೇಷಣೆಯನ್ನು ಮಾಡೋಣ. ಜೆ.ಎಚ್. ಪಟೇಲ್ ವರ್ಣರಂಜಿತ ರಾಜಕಾರಣಿ. ಜೆ.ಎಚ್. ಪಟೇಲ್ರವರು ಮಹಾನ್ ಹೋರಾಟಗಾರರು. ಅದೇ ರೀತಿ ಜೆ.ಎಚ್. ಪಟೇಲ್ರವರು ಅತಿ ಹೆಚ್ಚು ಓದನ್ನು ಓದ್ತಿದ್ರು, ಮಹಾನ್ ಜ್ಞಾನಿ. ಅದೇ ರೀತಿ ಅವರು ಯಾವುದೇ ವಿರೋಧ ಪಕ್ಷದ ನಾಯಕರಿಗೆ ಅವರ ಅಧಿಕಾರದಲ್ಲಿದ್ದಾಗ ಹಾಸ್ಯದ ರೂಪದಲ್ಲೇ ಮಾತನ್ನು ಚಡಿಯೇಟನ್ನು ಕೊಟ್ಟು ಅವರ ಬಾಯಿಯನ್ನು ಮುಚ್ಚಿಸ್ತಿದ್ರು. ಇವತ್ತಿನ ರೀತಿ ಯಾರೋ ಒಬ್ಬ ಹಿನ್ನೆಲೆಯೇ ಇಲ್ಲ, ಅವನ ಹೋರಾಟ ಗೊತ್ತಿಲ್ಲ, ಅವನು ಯಾವ ಸಮಾಜವಾದನೂ ಗೊತ್ತಿಲ್ಲ, ಯಾವ ಚಳುವಳಿನೂ ಗೊತ್ತಿಲ್ಲ, ಟಿಕೆಟ್ ತಗೊಬಿಡ್ತಾರೆ, ನಿಂತ್ಕೋತಾರೆ, ದುಡ್ಡದೆ, ಯಾವುದೋ ರಿಯಲ್ ಎಸ್ಟೇಟ್ ಮಾಡಿರ್ತಾರೆ, ಕೋಟಿ ಕೋಟಿ ಹಣ ಹೊಡೆದಿರ್ತಾರೆ. ಅಂಥವ್ರ ಸಂಖ್ಯೆ ಜಾಸ್ತಿ ಆಗಿದೆ ಇವತ್ತಿನ ರಾಜಕಾರಣದಲ್ಲಿ. ಆದರೆ ಜನತಾ ಪರಿವಾರ ಬಂದಂಥ, ಜನತಾ ಪರಿವಾರ ಈ ದೇಶಕ್ಕೆ ಕೊಟ್ಟಂಥ ನಾಯಕರು ನಿಜಕ್ಕೂ ಚರಿತ್ರೆಯ ಪುಟಗಳಲ್ಲಿ ಅವರು ದಾಖಲಾಗಿದ್ದಾರೆ. ಈ ದೇಶಕ್ಕೆ ಒಳ್ಳೊಳ್ಳೆಯ ರಾಜಕಾರಣಿಗಳನ್ನ ಕೊಟ್ಟಿದೆ ಅಂತಂದರೆ ಅದು ಜನತಾ ಪರಿವಾರ. ಅದೇ ರೀತಿ ಅದಕ್ಕೆ ಒಂದು ಶಾಪ ಇತ್ತು, ಒಡೆದೋಗುವಂಥದ್ದು ಆ ಪಕ್ಷ. ರಾಷ್ಟ್ರ ಮಟ್ಟದಲ್ಲಿ ಸುಮಾರು 28 ಪಾರ್ಟಿಗಳಾಗಿ ಒಡೆದೋಯ್ತು ಅಂತ ಹೇಳ್ತಾರೆ.
ಜೆ ಎಚ್ ಪಟೇಲ್ ಅವರ ಒಂದು ಹಾಸ್ಯಕ್ಕೆ ಪ್ರತಿಯೊಬ್ಬರೂ ಮಾರು ಹೋಗಲೇಬೇಕು. ಅವರು ಲೋಕಸಭಾ ಸದಸ್ಯರಾಗಿ ಮೊಟ್ಟ ಮೊದಲನೇ ಬಾರಿಗೆ ಲೋಕಸಭೆಯಲ್ಲಿ ನಿಂತು ಕನ್ನಡದಲ್ಲೇ ಮಾತಾಡ್ತೀವಿ ಅಂತ ಕೇಳ್ಕೊಂಡು ಸಭಾಪತಿಗಳ ಒಪ್ಪಿಗೆಯ ಮೇರೆಗೆ ಕನ್ನಡದಲ್ಲಿ ಮಾತಾಡಿದಂತಹ ಮಹಾನ್ ಜ್ಞಾನಿ ಜೆ ಎಚ್ ಪಟೇಲ್ರವರು. ಜೆ ಎಚ್ ಪಟೇಲ್ರವರು ಅಂದ ತಕ್ಷಣ ಹಾಸ್ಯ. ಅದೇ ರೀತಿ ಅವರು ಯಾವುದೇ ತಮ್ಮ ಯಾವುದೇ ಒಂದು ಗುಣಗಳನ್ನೇ ಆಗಲಿ ಮುಚ್ಚುಮರೆ ಇಲ್ಲದೆ ಲೀಲಾಜಾಲವಾಗಿ ಮಾತಾಡ್ತಿದ್ದಂಥ ರಾಜಕಾರಣಿ, ಪತ್ರಕರ್ತರ ಎದುರು ಅವರು ಕೇಳಿದಂಥ ಪ್ರಶ್ನೆಗೆ ಥಟ್ಟನೆ ಉತ್ತರ ಕೊಡ್ತಿದ್ದಂಥ ರಾಜಕಾರಣಿ, ಯಾರೇ ಪ್ರಶ್ನೆ ಕೇಳಿದ್ರು ಅವರನ್ನು ತಮ್ಮ ಹಾಸ್ಯದ ಧಾಟಿಯಲ್ಲೇ ಬಾಯಿ ಮುಚ್ಚಿಸಿದಂಥ ಏಕೈಕ ರಾಜಕಾರಣಿ ಅಂದರೆ ಅದು ಜೆ ಎಚ್ ಪಟೇಲ್ ಅವರು. ಜೆ ಎಚ್ ಪಟೇಲ್ ಅವ್ರ ಬಗ್ಗೆ, ಅವರ ಬಗ್ಗೆ ನಾವು ಈ ಓದೋಕ್ಕೆ ಅಂದರೆ ಅವರ ಒಂದು ಪುಸ್ತಕಗಳನ್ನು ಓದೋಕ್ಕೆ ನಾವು ಶುರು ಮಾಡೋದೇ ಆದರೆ ಹಲವಾರು ಹಾಸ್ಯ ಪ್ರಸಂಗಗಳು ಸಿಗ್ತವೆ. ಅದರಲ್ಲಿ ಪ್ರಮುಖವಾಗಿ ಜೆ ಎಚ್ ಪಟೇಲ್ರವರು ಮತ್ತು ಅವ್ರ ಹೆಂಡತಿ ಕಾರ್ನಲ್ಲಿ ಒಂದು ಬಾರಿ ಹೋಗ್ತಾ ಇರ್ತಾರೆ ಚನ್ನಗಿರಿ ಕ್ಷೇತ್ರದಲ್ಲಿ. ಆ ಚನ್ನಗಿರಿ ಕ್ಷೇತ್ರದಲ್ಲಿ ಆಕಸ್ಮಿಕ ಪಟೇಲ್ರ ಕಾರು ಪಟೇಲರೇ ಸ್ವತಃ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಬರ್ತದಂತೆ. ಆಗ ಆ ಪಟೇಲ್ರ ಕಾರು ಕೆಟ್ಟೋದಾಗ ಒಬ್ಬರು ತಳ್ಳಬೇಕು. ತಳ್ಳಬೇಕಾದಾಗ ಏನು ಯಾರನ್ನಾರು ಕರಿಬೇಕು. ಕರಿಬೇಕಾದಾಗ ಅಲ್ಲೊಬ್ಬ ಕುರಿಗಾಯಿ ಕುರಿಯನ್ನು ಕಾಯ್ತಾ ಇರ್ತಾನೆ. ಆ ವ್ಯಕ್ತಿಯನ್ನು ಕರೀತಾರೆ, ಏ ಬಾರಪ್ಪ ನೀನು ಅಂದ್ಬಿಟ್ಟು ಕರೆದಾಗ ಅವರು ಬರ್ತಾರೆ. ಜೆ ಎಚ್ ಪಟೇಲ್ರನ್ನು ನೋಡ್ಬಿಟ್ಟು, ಏನೇ ಇಷ್ಟೊಂದು ದೊಡ್ಡ ದೊಡ್ಡ ಹಳ್ಳ ಕೊಳ್ಳ ಹಿಂಗೆಲ್ಲ ಬಿದ್ದಿದೆ, ರಸ್ತೆ ಏನೇ ಇಷ್ಟೊಂದು ಕೆಟ್ಟೋಗಿದೆ, ಯಾರೇ ಅವನು MLA ಅವನು ಅಯೋಗ್ಯ ಅಂತ ಬೈತಾರಂತೆ. ಆ ತಕ್ಷಣ ಅವ್ರಿಗೆ ಯಾವುದೆಲ್ಲಾರು ತಗೊಂಡು ಹೊಡೀಕಿಲ್ವ ಅಂತ ಒಂದು ಅವ್ರದ್ದೇ ಆದಂಥ ಒಂದು ಧಾಟಿಯಲ್ಲಿ ಹೇಳ್ತಾರಂತೆ. ಆವಾಗ ಅವರು ತಕ್ಷಣ, ಸ್ವಾಮಿ ನೀವೇ ಅಲ್ವ MLA ಅಂತಂದ ತಕ್ಷಣ ಜೆ ಎಚ್ ಪಟೇಲ್ರವರು ಮತ್ತೆ ಯಾಕೆ ನೀವು ಹೊಡಿದೆ ನಿಂತಿದ್ದೀಯಾ ಅಂತ ಕೇಳಿದಂತಹ ನೇರ ನಡೆಯ ರಾಜಕಾರಣಿ. ಯಾರಿದ್ದಾರೆ ಇಂಥ ರಾಜಕಾರಣಿ? ಸಾಧ್ಯನೇ ಇಲ್ಲ. ಅವರು ಸಂಸತ್ನಲ್ಲಿ ಅವರು ಮಾಡಿರ್ತಕ್ಕಂಥ ಹಲವಾರು ಭಾಷಣಗಳು ದಾಖಲೆ ಪುಟವನ್ನು ಸೇರಿವೆ. ಅದೇ ರೀತಿ ಅವರು ಹಾಸ್ಯದ ಧಾಟಿಯಲ್ಲಿ ಹಲವಾರು ಪತ್ರಕರ್ತರು ಅವರು ಬೇಕು ಅಂತಲೇ ಅವರನ್ನು ಕೆಲವು ಬರವಣಿಗೆಯನ್ನು ಬರೀತಾರೆ. ಅವರ ಆತ್ಮೀಯ ಸ್ನೇಹಿತರೊಬ್ಬರು ಒಂದು ದೊಡ್ಡದಾಗಿ ಪಟೇಲರ ಬಗ್ಗೆ ಬರೀತಾರೆ. ಆ ಪಟೇಲರ ಬಗ್ಗೆ ಒಂದು ಬರೆದಾಗ ಅವರು ಕೇಳ್ತಾರೆ, ಏನಪ್ಪ ನೀನು ಈ ರೀತಿ ಬರ್ದೀನಿ ಅಂತ ಏನೋ ಬೇಜಾರಂತ. ಇಲ್ಲ ಇಲ್ಲ, ನೀನು ಬರ್ದಿರೋದು ಸರಿ, ಇನ್ನೂ ವೈಭವಯುತವಾಗಿ ಬರಿಬೇಕಾಯಿತು ಅಂತ ಹೇಳಿದಂಥ ರಾಜಕಾರಣಿಗಳು ಜೆ ಎಚ್ ಪಟೇಲರು. ಅದೇ ರೀತಿ ಎಲ್ಲರೂ ಸಹ ಸಭೆಯಲ್ಲಿ ಒಂದು ಮುಖ್ಯವಾದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೇಳ್ತಾರಂತೆ, ಸರ್ ನಿಮಗೆ ಹಲವಾರು ದುಶ್ಚಟಗಳಿದೆಯಂತೆ, ಅದರಲ್ಲಿ ಹೆಣ್ಣು ಹೆಂಡ ಇವೆಲ್ಲ ಮುಖ್ಯ ಅಂತೆ ಅಂದಾಗ ತಕ್ಷಣ ಪಟೇಲರು ಅವರಿಗೆ ತಿರುಗೇಟನ್ನು ನೀಡ್ತಾರಂತೆ.
ಅವೆಲ್ಲ ಒಂದು ಹವ್ಯಾಸಗಳು. ಅದನ್ನು ಕೇಳೋಕ್ಕೆ ನಮ್ಮದೇ ಆದಂಥ ನಮ್ಮ ಮನೆಯವರೇ ಅವರೇ, ನೀವ್ಯಾರು ಅದನ್ನು ಕೇಳೋಕ್ಕೆ ಪರ್ಸ್ನಲ್ ವಿಚಾರ ಅಂತ ಕೇಳಿ ಹಾಸ್ಯದ ಧಾಟಿಯಲ್ಲೇ ಅವರ ಬಾಯಿ ಮುಚ್ಚಿಸಿದಂಥ ರಾಜಕಾರಣಿ, ಜನತಾ ಪರಿವಾರದ ನಾಯಕರಾದಂಥವರು, ಪ್ರಮುಖ ನಾಯಕರೊಬ್ಬರಾದಂಥವ್ರು ಜೆ.ಎಚ್. ಪಟೇಲರು. ಅವರು ಉಪಮುಖ್ಯಮಂತ್ರಿಗಳಾಗಿ ಎಚ್.ಡಿ. ದೇವೇಗೌಡರವರ ಒಂದು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ನಿರ್ವಹಿಸ್ತಾರೆ. ಅದೇ ರೀತಿ ಜನತಾ ಪರಿವಾರದ ರಾಷ್ಟ್ರಮಟ್ಟದ ನಾಯಕರುಗಳ ಒಂದು ಹತ್ತಿರದ ಹಲವಾರು ಪರಿಚಯ ಅವ್ರಿಗಿರ್ತದೆ, ಹಲವಾರು ಗೆಳೆತನ ಅವ್ರಿಗಿರ್ತದೆ. ಆದರೆ ಅವರು ಯಾವುದೇ ಒಂದು ಸಬ್ಜೆಕ್ಟನ್ನು ಮಾತಾಡಬೇಕಾದ್ರೆ ಅದನ್ನು ತಾರ್ಕಿಕ ಅಂತ್ಯವರೆಗೂ ಕೊಂಡೋಗ್ತಿದ್ರು. ಮಹಾನ್ ಜ್ಞಾನಿ. ಆದರೆ ಜೆ.ಎಚ್. ಪಟೇಲ್ರವರು ಹಲವಾರು ಜನತಾ ಪರಿವಾರದ ನಾಯಕರುಗಳ ಜೊತೆ ಉತ್ತಮ ಒಡನಾಟವನ್ನು ಹೊಂದಿದ್ದರು. ಎಂ.ಪಿ. ಪ್ರಕಾಶ್ ಅವರು, ಸಿದ್ದರಾಮಯ್ಯನವರು, ಅದೇ ರೀತಿ ಹಲವಾರು PGR Scindia ಅವರು ರಾಷ್ಟ್ರಮಟ್ಟದಲ್ಲಿ ಹಲವಾರು ನಾಯಕರ ಜೊತೆ ಉತ್ತಮ ಒಡನಾಟವನ್ನು ಹೊಂದಿದ್ದರು. ಒಂದು ಮಾತಂತೂ ಸತ್ಯ, ಈ ದೇಶದಲ್ಲಿ ಅತಿ ಹೆಚ್ಚು ಮಹಾನ್ ನಾಯಕರುಗಳನ್ನು ಕೊಟ್ಟಂಥ ಒಂದೇ ಒಂದು ಪಕ್ಷ ಇದೆ ಅಂದರೆ ಅದು ಜನತಾ ಪರಿವಾರ. ಎಂತೆಂಥ ನಾಯಕರು, ಎಂತೆಂಥವರು, ಲಾಲು ಪ್ರಸಾದ್ ಯಾದವ್, ಮುಲಾಯಮು, ಶರದ್ ಪವಾರು, ಶರದ್ ಯಾದವ್, ಹೀಗೆ ಅವರೆಲ್ಲ ಒಂದು ರೀತಿಯಲ್ಲಿ ಜನತಾ ಪರಿವಾರದ ಗಡಿಯಲ್ಲಿ ಬೆಳೆದಂಥವ್ರು. ಎಚ್.ಡಿ. ದೇವೇಗೌಡರು, ರಾಮಕೃಷ್ಣ ಹೆಗಡೆಯವರು, ಇವರೆಲ್ಲ ಜನತಾ ಪರಿವಾರ, ಜಾರ್ಜ್ ಫರ್ನಾಂಡಿಸ್ ಅವರು. ಒಂದು ಹೇಳೋದೇ ಆದರೆ BJPನೂ ಸಹ ಜನತಾ ಪರಿವಾರದ ಒಂದು ದಳ, ಅದು ಜನತಾ ಪರಿವಾರದಲ್ಲಿ ಬಂದಂಥ ಒಂದು ಭಾಗ ಅಂತ ಹೇಳ್ತಾರೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಜನತಾ ಪರಿವಾರ ಹಲವಾರು ನಾಯಕರುಗಳನ್ನ ಕೊಟ್ಟಿದೆ. ಜೆ.ಎಚ್. ಪಟೇಲ್ರವರು ಸಂಸತ್ನಲ್ಲಿ ಮಾತಾಡುವಾಗ ಕನ್ನಡದ ಬಗ್ಗೆ ಅವ್ರಿಗಿದ್ದಂಥ ಹಿಡಿತ, ಜ್ಞಾನ ನಿಜಕ್ಕೂ ಮೆಚ್ಚಲೇಬೇಕು. ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಅವರ ತಪ್ಪುಗಳನ್ನು ಸ್ವತಃ ಒಪ್ಕೊಳ್ತಿದ್ರು ಅಂತಂದರೆ ಅಂಥ ರಾಜಕಾರಣಿಗಳು ಸಿಗೋದು ತುಂಬ ಅಪರೂಪ. ಇವತ್ತು ಅವ್ರಿಗೆ ರಾಜಕೀಯ ಹಿನ್ನೆಲೆ ಇಲ್ಲ, ಯಾವ ಹೋರಾಟನೂ ಇಲ್ಲ, ಬರ್ತಾರೆ, ಟಿಕೆಟ್ ತಗೋತಾರೆ, ಸುಮ್ಮನೆ ಎಲ್ಲ ಜೈ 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 ಅಂತಾರೆ, ಇವರು ಜೈ ಅಂತಾರೆ ಅಷ್ಟೇ. ಒಬ್ಬ ಗೆಲ್ತಾರೆ, ಒಬ್ಬರು ಸೋಲ್ತಾರೆ, ಈ ರೀತಿ ಇದೆ. ಹಿಂದೆ ಆಗಿರಲಿಲ್ಲ. ಜನತಾ ಪರಿವಾರದ ನಾಯಕರುಗಳು ಇದೆ ಅಂದರೆ ಅವ್ರಿಗೆ ರಾಜಕೀಯ ಹಿನ್ನೆಲೆ, ಅವರ ಹೋರಾಟದ ಒಂದು ಕಿಚ್ಚು, ಯಾವುದಾದರೂ ಒಂದು ಹೋರಾಟದಲ್ಲಿ ಅವ್ರು ಭಾಗವಹಿಸಿದ್ರು. ನೂರಾರು ಸಾವಿರಾರು ಕಿಲೋಮೀಟ್ರು ಪಾದಯಾತ್ರೆಗಳನ್ನ ಮಾಡಿದ್ದಾರೆ ಜನತಾ ಪರಿವಾರದ ನಾಯಕರು. ಆದ್ಮೇಲೆ ಜೆ.ಎಚ್. ಪಟೇಲ್ರವರ ಒಂದು ಹಾಸ್ಯ ಪ್ರಸಂಗಗಳು ಹಲವಾರು ಹೇಳ್ತಾ ಹೋಗ್ತಾ ಇದ್ದರೆ ಹಲವಾರು ಸಮಯ ಹಿಡೀತದೆ. ಜೆ.ಎಚ್. ಪಟೇಲ್ರವರು ಯಾವತ್ತೂ ಸಹ ಪತ್ರಕರ್ತರಿಗೆ ಕೇಳ್ತಾರೆ ಪ್ರಶ್ನೆ ಅಂದ್ಬಿಟ್ಟು ಓಡೋಗ್ತಿರ್ಲಿಲ್ಲ. ಅವರಿಗೆ ಹಾಸ್ಯದ ಧಾಟಿಯಲ್ಲೇ ಅವ್ರಿಗೆ ತಿರುಗೇಟನ್ನು ನೀಡ್ತಿದ್ದಂಥ ನಾಯಕರು ಜೆ.ಎಚ್. ಪಟೇಲ್ರವರು. ಅವರು ಯಾವುದೇ ತಮ್ಮ ಹಲವಾರು ವ್ಯಸನಗಳನ್ನು ಸಹ ಮುಕ್ತವಾಗಿ ಮಾತಾಡ್ತಿದ್ದಂಥ ಏಕೈಕ ರಾಜಕಾರಣಿ ಅಂದರೆ ತಪ್ಪಾಗಲಾರ್ದು. ಕರ್ನಾಟಕದ ಮಾಜಿ ಉಪಮುಖ್ಯಮಂತ್ರಿಗಳಾಗಿ, ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ, ಸಂಸದು ಪಟುವಾಗಿ ಈ ನಾಡಿಗೆ ಹಲವಾರು ಸೇವೆಯನ್ನು ಸಲ್ಲಿಸೋದ್ರಲ್ಲಿ ಅದರಲ್ಲೂ ಸಹ ಹೋರಾಟದ ಹಿನ್ನೆಲೆಯಿಂದ ಬಂದಂತಕ್ಕಂಥವ್ರು ಜೆ.ಎಚ್. ಪಟೇಲರು. ಹಾಸ್ಯದ ಒನಲನ್ನು ಎಂಥ ಪ್ರತಿಯೊಬ್ಬ ರಾಜಕಾರಣಿ ಎಷ್ಟೇ ಕೋಪಿಷ್ಟಾದರೂ ಕ್ವಶನ್ ಕೇಳಿದ್ರು, ಪ್ರಶ್ನೆ ಕೇಳಿದ್ರು ಅವರಿಗೆ ಹಾಸ್ಯದ ಧಾಟಿಯಲ್ಲೇ ಅವರ ಬಾಯಿ ಮುಚ್ಚಿಸಿದಂಥ ಏಕೈಕ ರಾಜಕಾರಣಿ ಜೆ.ಎಚ್. ಪಟೇಲ್ರವರು. ಹೀಗೆ ಇನ್ನೂ ಹಲವಾರು ಜನತಾ ಪರಿವಾರದ ನಾಯಕರ ಒಂದು ವಿಚಾರವನ್ನು ನಾವು ತರ್ತೀವಿ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ಲಿ. ಆದ್ಮೇಲೆ ನಮ್ಮ ಯೂಟ್ಯೂಬ್ ಚಾನಲನ್ನು @ಜನತಾ ಪರಿವಾರ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಯೂಟ್ಯೂಬ್ ಚಾನಲ್ನಲ್ಲಿ ಹೆಚ್ಚು ಶೇರ್ಗಳನ್ನ ಮಾಡೋದ್ರ ಮುಖಾಂತರ ನಮ್ಮ ಇನ್ನೂ ಒಂದು ಜನತಾ ಪರಿವಾರದ ನಾಯಕರುಗಳ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಹಲವಾರು ವಿಚಾರಗಳನ್ನ ನಿಮ್ಮ ಮುಂದೆ ತರ್ತೀನಿ. ಇದಕ್ಕೆ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ. ಇಂತಿ ನಿಮ್ಮ ಪ್ರೀತಿಯ ಟೀಮಲ್ಲಿದ್ದಾರೆ MB Lokesh. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.